ಎರಗತ ಈ ವೇದಿಕೆ ಇವತ್ತಿನ ಕಾರ್ಯಕ್ರಮ ನಿಮಗೆ ಬಹಳಾನೇ ಸ್ಪೆಷಲ್ ಅಂತ ಸ್ವಲ್ಪ ಆಗಿರಬಹುದು ಎಲ್ಲರೂ ತುಂಬಾ ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದಾರೆ ಸಿನಿಮಾ ತಂಡದವರು ಅಥವಾ ಯಾರೆಲ್ಲ ಆಡಿಯನ್ಸ್ ಆಗಿ ಸಿನಿಮಾ ಕಂಟೆಂಟ್ ನೋಡಿದಾರಲ್ಲ ಎಲ್ಲರೂ ಕೂಡ ವೆಲ್ ಪ್ರಿಪೇರ್ಡ್ ಆಗಿ ಸುಮ್ಮನೆ ಬಂದಿಲ್ಲ ಬಹಳ ಪ್ರಿಪರೇಷನ್ ತಗೊಂಡ್ ಬಂದಿರೋದಂತೂ ಕಾಣ್ತಾ ಇದೆ ಆನ್ ಸ್ಕ್ರೀನ್ ಏನ್ ಹೇಳ್ತೀರಾ ಫಸ್ಟ್ ಎಲ್ಲರಿಗೂ ನಮಸ್ಕಾರ ಯಾರ್ಯಾರು ಬಂದಿದ್ದೀರ ಅವ್ರಿಗೆಲ್ಲ ತುಂಬ ಥ್ಯಾಂಕ್ಸ್ ಟೈಮ್ ಮಾಡ್ಕೊಂಡು ಬಂದಿರೋದಕ್ಕೆ ಮೀನ್ಸ್ ಅ ಲಾರ್ಡ್ ಫಾರ್ ದ ಟೀಮ್ ಫಸ್ಟು ಮುರಳಿ ಮಾಮನ್ ಥ್ಯಾಂಕ್ಸ್ ಅಶ್ವಿನಿ ಆಂಟಿಗೆ ಮತ್ತೆ ತಾತಾಗೆ ಬಂದಿದ್ದಕ್ಕೆ ಸೊ ಮೀನ್ಸ್ ಅ ಇವರೆಲ್ಲ ಬಂದಿರೋದು ಸೊ ಗ್ರೇ ಗೇಮ್ಸಿಂದ ನಾನು ಸಿನಿಮಾ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸೊ ಏನು ಮಾಡ್ತಾ ಇದ್ದೀನಿ ನಾನೇ ಒಂದು ಪ್ರಶ್ನೆ ಕೇಳ್ತೀನಿ ಹಾ ಸಿನಿಮಾ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ಸಿನಿಮಾ ಬಗ್ಗೆ ಥ್ಯಾಂಕ್ಸ್ ಟು ರಾಲ್ ಮಾಮಾ ಅವರು ಕರ್ಸಿದ್ರು ಸ್ಟಾರ್ ಬಗ್ಸಲ್ಲಿ ಅಲ್ಲಿ ಹಳ್ಳದಲ್ಲಿ ಕರ್ದುಬಿಟ್ಟು ಬಾರೋ ಇಲ್ಲಿ ಅಂದರು ಏನು ಕರಿತಾ ಇದ್ದಾರೆ ಮೇ ಬಿ ಏನೋ ಒಂದು ಕಾಫಿ ಕುಡಿಯಕ್ಕೆ ಅಂತ ಅರ್ಕೊಂಡೆ ಆಮೇಲೆ ನಾನು ಗಂಗಾಧರ್ ಸರ್ ಮೀಟ್ ಮಾಡಿದೆ ಆಮೇಲೆ ಗೊತ್ತಾಯ್ತು ಓ ಕತೆ ಕೇಳಕ್ಕೆ ಅಂತ ಅನ್ಸು ಗಂಗಾಧರ್ ಸರ್ ಫಸ್ಟ್ ನಂಗೆ ಕತೆ ಹೇಳ್ದಾಗ್ಲಿ ನಂಗೆ ಇಷ್ಟ ಆಯ್ತು ಮಾಡಬೇಕು ಅಂತ ಅನ್ಸುತ್ತೆ ಆಮೇಲೆ ಫ್ಯಾಮಿಲಿ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಮೇಲೆ ಫಸ್ಟ್ ಆಕ್ಚುಲಿ ನಾನು ಕಂಗ್ರ್ಯಾಚುಲೇಟ್ ಮಾಡಿದ್ದು ವರ್ಕ್ ಯಾ ಅವ್ರು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ನನಗೆ ನನಗಿಂತ ತುಂಬ ಅವರೇ ಎಕ್ಸೈಟ್ ಆಗಿದ್ರು ಅನಿಸ್ತಾ ಇದೆ ಫಸ್ಟು ಕಂಗ್ರಾಚುಲೇಟ್ ಮಾಡಿದ್ದೆ ಅವರು ಚಿನ್ನೂ ಚೆನ್ನಾಗಿ ಮಾಡು ಅಂತ ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು ಜರ್ನಿ ಇವಾಗ ಗಂಗಾದರ್ಶನರು ವರ್ಕ್ಶಾಪ್ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಮಾಡಿದ್ರು ಅಲ್ಲಿ ಹೇಳಿದ್ರು ಎಲ್ಲ ಜ ನಾನು ಆಕ್ಚುಲಿ ಏನು ಪ್ರಿಪೇರ್ ಆಗದೆ ಹೋದೆ ಈಸಿ ಅಂತ ಬಟ್ ಅಲ್ಲಿ ಗೊತ್ತಾಯ್ತು ಸರ್ ಎಷ್ಟು ಸೀರಿಯಸ್ ನೀಟಾಗಿ ಹೇಳಿದ್ರು ಈ ಕ್ಯಾರೆಕ್ಟರ್ ಇಷ್ಟೇ ಬೇಕು ಅಷ್ಟೇ ಬೇಕು ಜಾಸ್ತಿ ಬೇಡ ಅಂತ ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಯ್ತು ಮಾಮನ್ ಜೊತೆ ಮಾಡ್ಬೇಕು ಅಂದಾಗ ಒಂದ್ ಸ್ವಲ್ಪ ಭಯ ಇತ್ತು ಹೆಂಗ್ ಮಾಡ್ತೀನಿ ಹೇಗೆ ಅಂತ ಅದಕ್ಕೆ ಬಟ್ ಮಾಮನ ಕಂಫರ್ಟಬಲ್ ಫೀಲ್ ಮಾಡಿಸಿದ್ರು ಆರಾಮಾಗಿರು ರಿಲ್ಯಾಕ್ಸ್ ಆಗಿರು ಆರಾಮಾಗಿ ಮಾಡುವಂತ ಸೊ ತುಂಬಾ ಗೈಡ್ ಮಾಡಿದ್ರು ಮಾಮನು ಸೊ ಮತ್ತೆ ಬಾ ಅವರು ತುಂಬಾ ಜನ ಸೀನಿಯರ್ಸ್ ಜೊತೆ ಮಾಡಿದ್ರು ಅಬ್ಬರ್ಣ ಸೊ ರವಿ ಭಟ್ ಸರ್ ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ಒಳ್ಳೆ ಅಲ್ಲ ಅವ್ರು ನೋಡ್ಬಿಟ್ಟು ಕತ್ಕೊಂಡೆ ದುರ್ದಿಂದ ಆಮೇಲೆ ಒಳ್ಳೆ ಗೈಡಿಂಗ್ ಆಕ್ಟರ್ಸ್ ಇದ್ರು ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಮತ್ತೆ ಟೀಮ್ ಹೇಳ್ಬೇಕು ಆನಂದ್ ಸರ್ ಆಗಿರ್ಲಿ ಗಂಗಾಧರ್ ಸರ್ ಆಗಿರ್ಲಿ ಡೈರೆಕ್ಷನ್ ಟೀಮು ಕ್ಯಾಮ್ರಾ ಟೀಮು ಎಲ್ಲ ಟೀಮು ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ನನ್ನ ಸೊ ಇನ್ನೊಂದು ಸ್ಪೆಷಲ್ ಮೆನ್ಷನ್ ನಮ್ಮ ರಾಜು ಸರ್ಗೆ ಡಾನ್ಸ್ ನೀವೆಲ್ಲ ನೋಡಿದ್ದು ಅವ್ರಿಂದ ಹಾಕಿದ್ದಾವೆಲ್ಲ ಸೊ ತುಂಬಾ ಚೆನ್ನಾಗಿ ಮಾಡಿಸಿದ್ರು ಒಳ್ಳೆ ಎಕ್ಸ್ಪೀರಿಯನ್ಸ್ ಫಸ್ಟ್ ಮೂವಿಗೆ ಅದು ರಾಮನ್ ಜೊತೆ ಮಾಡ್ತಿರೋದು ಐ ತಿಂಕ್ ನನ್ನ ಲಕ್ಕೇ ಅನ್ಸುತ್ತೆ ಸೊ ತುಂಬಾ ಸರ್ ಓಕೆ ನನ್ ಪ್ರಶ್ನೆ ಕೂಡ ಅದೇ ಇತ್ತು ಈಗ ನೀವೇ ಸಿಂಗಲ್ ಆಗಿ ಲಾಂಚ್ ಆಗಿದ್ರೆ ಅದೊಂಥರ ಆಗ್ತಿತ್ತು ತುಂಬಾ ಸ್ಕ್ರೀನ್ ಸ್ಪೇಸ್ ಒಟ್ಟಿಗೆ ಇದೆ ಹೆಂಗಿತ್ತು ಅನ್ನೋದು ಅದ್ ನೀವೇ ಹೇಳಿದ್ರಿ ಜೈ ತುಂಬಾ ಒಳ್ಳೇದಾಗ್ಲಿ ತುಂಬಾ ಒಳ್ಳೆ ಭವಿಷ್ಯ ಇದೆ ಅನ್ನೋದು ನಮ್ಗೆ ಕಾಣಿಸ್ತಾ ಇದೆ ತುಂಬಾ ಯು